ಈ ಸಾಕ್ಷ್ಯಚಿತ್ರವು ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಮತ್ತು ಕರ್ನಾಟಕ ರಾಜ್ಯದ ನಡುವಿನ ಅವಿನಾಭಾವ ಸಂಪರ್ಕವನ್ನು ಎತ್ತಿ ತೋರಿಸುತ್ತದೆ. ಇದು ಪ್ರಧಾನಿಯವರು ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಐತಿಹಾಸಿಕ ಪರಂಪರೆಯನ್ನು ಹೇಗೆ ನಿರಂತರವಾಗಿ ಗುರುತಿಸಿದ್ದಾರೆ ಮತ್ತು ಆಚರಿಸಿದ್ದಾರೆ ಎಂಬುದನ್ನು ಪ್ರದರ್ಶಿಸುತ್ತದೆ. ಪ್ರಧಾನಿಯವರು ಕರ್ನಾಟಕಕ್ಕೆ ನೀಡಿರುವ ಕೊಡುಗೆಗಳು, ಮೌಲ್ಯಯುತವಾದ ದೃಶ್ಯಗಳು, ಪ್ರಧಾನಮಂತ್ರಿಯವರ ಭಾಷಣಗಳು ಮತ್ತು ಕಾರ್ಯಕ್ರಮದ ದೃಶ್ಯಗಳ ಧ್ವನಿ ಮುದ್ರಿಕೆಗಳ ಮೂಲಕ ರಾಷ್ಟ್ರೀಯ ಮತ್ತು ಜಾಗತಿಕ ವೇದಿಕೆಗಳಲ್ಲಿ ಕರ್ನಾಟಕವನ್ನು ಗುರುತಿಸಿ ಹಾಗೂ ಬಲಪಡಿಸುವ ಅವರ ಯೋಜನೆಗಳನ್ನು ಈ ಚಿತ್ರವು ಚಿತ್ರಿಸುತ್ತದೆ.
मैं ನರೇಂದ್ರ ದಾಮೋದರ ದಾಸ್ ಮೋದಿ ಕರ್ನಾಟಕದ ನನ್ನ ಸಹೋದರ ಸಹೋದರಿಯರೇ, ನಮಸ್ಕಾರ.
ದೇಶದ ಪ್ರತಿಯೊಬ್ಬರೂ ಆರ್ಥಿಕವಾಗಿ ಸದೃಢರಾಗಬೇಕು. ದೇಶ 2047ರ ಹೊತ್ತಿಗೆ ವಿಕಸಿತ ಭಾರತ ಆಗಬೇಕು ಎಂಬ ಮಹಾದಾಶಯವೇ ಆಗಿರಲಿ. ಒಟ್ಟಾರೆ ಭಾರತದ ಸರ್ವಾಂಗೀಣ ಪ್ರಗತಿಗಾಗಿ ಪ್ರಧಾನಿ ಶ್ರೀ ನರೇಂದ್ರ ಮೋದಿ 75ರ ವಯಸ್ಸಿನಲ್ಲೂ ದಣಿವರಿಯದೆ ದುಡಿಯುತ್ತಿದ್ದಾರೆ. ದೇಶದ ಒಟ್ಟಾರೆ ಪ್ರಗತಿಗಾಗಿ ಕರುನಾಡಿಗೆ ಅವರು ನೀಡಿರುವ ಕೊಡುಗೆಗಳು ಅನೇಕ. ನರೇಂದ್ರ ದಾಮೋದರ್ ದಾಸ್ ಮೋದಿ ಅವರು ಪ್ರಧಾನಿಯಾದ ಬಳಿಕ ಕರ್ನಾಟಕಕ್ಕೆ ಹಲವು ಯೋಜನೆಗಳನ್ನು ಕೊಡುಗೆ ನೀಡಿದ್ದಾರೆ. ತಂತ್ರಜ್ಞಾನ, ಪ್ರವಾಸೋದ್ಯಮ, ರೈಲು ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಇನ್ನೂ ಹತ್ತು ಹಲವು ಕ್ಷೇತ್ರಗಳಿಗೆ ಯೋಜನೆ ರೂಪಿಸಿರುವುದರ ಜೊತೆಗೆ ಅನುಷ್ಠಾನಕ್ಕೂ ತಂದಿದ್ದಾರೆ. ಇದರಿಂದ ಕರ್ನಾಟಕವನ್ನು ವಿಶ್ವಮಟ್ಟಕ್ಕೆ ಗುರುತಿಸುವಂತೆ ಮಾಡಿದ್ದಾರೆ.
जब हम इंफ्रास्ट्रक्चर की बात करते हैं तो अधिकतर लोगों के मन में पहली तस्वीर सड़कों या फ्लाईओवर की हो जाती है।
ಪ್ರಧಾನಿ ನರೇಂದ್ರ ಮೋದಿಯವರು 2014ರಂದು ಕರ್ನಾಟಕಕ್ಕೆ ಪ್ರಥಮ ಭೇಟಿ ನೀಡಿದ್ದ ಇಸ್ರೋ ಕಚೇರಿಯಲ್ಲಿ ಮಂಗಳಯಾನದ ಮಾಮ್ ಯಶಸ್ವಿಗಾಗಿ ಕಕ್ಷೆ ಸೇರಿದ ಸಂದರ್ಭದಲ್ಲಿ ಮಾಮ್ ಮಂಗಳನ ಮಿಲನವಾಗಿದೆ, ಮಂಗಳಕ್ಕೆ ಮಾಮ್ ಸಿಕ್ಕಿದೆ ಎಂದು ಹೇಳಿದರು.
मेरे प्यारे देशवासियों, दुनिया भर की वैज्ञानिक जगत की फ्रेटर्निटी आज मॉम का मंगल से मिलन हो गया।
I have observed special quality with our Honorable Prime Minister Modi ji, visionary leader. Not only leading the people, he used to really take care of the people when they are in the bad times. He encourages the people and motivate the people and make them to convince and work forward.
We are proud of our space program and scientists. Their hard work and determination has ensured a better life not only for our citizens but also for other nations. To our scientists, I want to say, India is with you.
Under his leadership for last 10 years, if you are seeing the space program in India has grown exponentially. He has given very good roadmap to create our own space station, and also at the same time, that is not only that limiting that one, that we have to reach the moon and land on the moon and come back safely. These type of targets he has given for 2035 for Antariksha Space Station, as well as 2040 for the human space mission to moon. It's a really a very bold step. It's a very courageous step.
ಜರ್ಮನಿಯ ಚಾನ್ಸಲರ್ ಅಂಗೇಲಾ ಮಾರ್ಕೆಲ್ ಅವರೊಂದಿಗೆ ಬೆಂಗಳೂರಿನ ಬಾಷ್ ವೃತ್ತಿ ತರಬೇತಿ ಕೇಂದ್ರಕ್ಕೆ ಭೇಟಿ ನೀಡಿ ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮಕ್ಕೆ ಮತ್ತಷ್ಟು ಬಲ ನೀಡಿದ್ದರು. ವಿಕಸಿತ ಭಾರತದ ಸಂಕಲ್ಪದೊಂದಿಗೆ ಸಾಗುತ್ತಿರುವ ಭಾರತದ ಇಂಧನ ಕ್ಷೇತ್ರದಲ್ಲಿ ಅಭೂತಪೂರ್ವ ಸಾಧ್ಯತೆಗಳು ಹೊರಹೊಮ್ಮುತ್ತಿವೆ ಎಂದು ಪ್ರತಿಪಾದಿಸಿದರು.
दुनिया की बड़ी बड़ी कंपनियों में भारत में निवेश करने के लिए होड़ मची हुई है। साथियों, 21वीं सदी के भारत के विकास में विज्ञान उस ऊर्जा की तरह है जिसमें हर क्षेत्र के विकास को, हर राज्य के विकास को बहुत गति देने का सामर्थ्य है।
ಪ್ರೊಡಕ್ಟಿವ್ ಲೈನ್ ಇನ್ಸೆಂಟಿವ್ ಅಂತ ಹೇಳಿ ಮೋದಿಯವರು ಯಾವ ಒಂದು ಸ್ಕೀಮನ್ನು ಮಾಡಿದ್ದಾರೆ, ಅದರಿಂದಾಗಿ ಅನೇಕ ಜನ ಭಾರತದಲ್ಲಿ ಬಂದು ಭಾರತದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ಆಪಲ್ ಬಂದಿದ್ದಾರೆ, ಟೊಯಾಟಾ ಬಂದಿದ್ದಾರೆ. ಈಗಾಗಲೇ ಭಾರತ್ ಆಪಲ್ ಅವರು ಕಂಪ್ಲೀಟ್ ನಮ್ಮ ಮ್ಯಾನುಫ್ಯಾಕ್ಚರಿಂಗು ಭಾರತದಲ್ಲೇ ಮಾಡ್ತೀವಿ ಅಂತಾರೆ. ಸೆಮಿ ಕಂಡಕ್ಟರ್ ಸೆಕ್ಟರ್ನಲ್ಲಿ ಭಾರತ ತುಂಬಾ ಮುಂದೆ ಬಂದಿದೆ. ಮೆಟ್ರೋ ಟ್ರೈನ್ಸ್ ಏನಿದೆ, ಬೋಗಿಗಳನ್ನ ಭಾರತದಲ್ಲೇ ಮಾಡ್ತಿದ್ದಾರೆ. ಮೆಟ್ರೋ ರೈಲ್ವೆ ಬೋಗಿಗಳನ್ನು ಸಹ ಭಾರತದಲ್ಲೇ ಮಾಡ್ತಾರೆ.
आजादी के 6.5 दशक में हमारा इलेक्ट्रॉनिक एक्सपोर्ट 35,000 करोड़ रुपए के आसपास पहुंच पाया था। आज ये करीब 3.25 लाख करोड़ रुपए तक पहुंच रहा है। साथियों, 2014 तक भारत 50,000 करोड़ रुपए के आसपास के ऑटोमोबाइल एक्सपोर्ट करता था। आज भारत एक साल में 1,20,000 करोड़ रुपए के ऑटोमोबाइल एक्सपोर्ट कर रहा है।
ಆದರೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಬಂದಾಗ ನಾವು ಅನೇಕ ಜನಕ್ಕೆ ಉದ್ಯೋಗ ಕೊಡಬಹುದು. ಈ ರೀತಿ ಗಾರ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು ಅಥವಾ ಬೇರೆ ಬೇರೆ ಸೆಕ್ಟರ್, ಸಣ್ಣ ಸಣ್ಣದಿಂದ ಹಿಡ್ಕೊಂಡು ದೊಡ್ಡ ಸೆಕ್ಟರ್ವರೆಗೂ ಸಹ ಭಾರತದಲ್ಲಿ ಮಾಡಿ ಅಂತ ಹೇಳಿ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಿರ್ತಕ್ಕಂತಹ ಒಂದು ಪಾಲಿಸೀಸ್ ಏನಿದೆ, ಇದರಿಂದ ಅನೇಕ ಜನಕ್ಕೆ ಉದ್ಯೋಗ ಸಿಗ್ತಾ ಇದೆ ಮತ್ತು ಅನೇಕ ಜನಗಳ ಬದುಕು ಸುಸ್ಥಿರ ಆಗ್ತಾ ಇದೆ ಮತ್ತು ಗಟ್ಟಿ ಆಗ್ತಾ ಇದೆ.
ಕರ್ನಾಟಕದಲ್ಲಿ ಇರುವ ಮಠಗಳು ಶಿಕ್ಷಣ, ಸೇವೆ, ಅನ್ನ ದಾಸೋಹ ಮತ್ತು ವೈದ್ಯಕೀಯ ಸೌಕರ್ಯವನ್ನು 10 ಹಲವು ವರ್ಷ ನೀಡುತ್ತಾ ಬರುತ್ತಿದ್ದು, ಮೋದಿಯವರು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಎರಡೂ ಒಗ್ಗೂಡಿ ಶ್ರಮಿಸಿದರೆ ಮಾತ್ರ ದೇಶದ ಪ್ರಗತಿ ಸಾಧ್ಯ ಎಂದು ಪ್ರತಿಪಾದಿಸಿದ್ದರು.
ಅನ್ನದಾಸೋಹಕ್ಕೆ ಪ್ರಖ್ಯಾತಿ ಪಡೆದಿರುವ ವಿಶ್ವ ಪ್ರಸಿದ್ಧ ಸಂಸ್ಥೆಯಾಗಿದೆ. ಈ ಕ್ಷೇತ್ರಕ್ಕೆ ಆಗಮಿಸಿರುವುದಕ್ಕೆ ನನಗೆ ಅವಿ ಸಂತೋಷವಾಗಿದೆ.
ಅವರು ಶ್ರೀಮಠಕ್ಕೆ 2 ಬಾರಿ ಭೇಟಿ ನೀಡಿದ್ದಾರೆ. ಅವರು ಯಾವುದೇ ಆಹ್ವಾನವಿಲ್ಲದೆ, ಕಾರ್ಯಕ್ರಮವಿಲ್ಲದೆ ಶ್ರೀಮಠಕ್ಕೆ ಭೇಟಿ ಕೊಟ್ಟಿರುವಂಥದ್ದು ಒಂದು ವಿಶೇಷ. ಪೂಜ್ಯರಿದ್ದಾಗ ಒಮ್ಮೆ ಭೇಟಿಯನ್ನು ಕೊಟ್ಟು ಪೂಜ್ಯರೊಂದಿಗೆ ಕುಶಲ ಸಂಭಾಷಣೆಯನ್ನು ಮಾಡಿ, ವಿಚಾರಗಳನ್ನು ಮಾಡಿ, ಮಕ್ಕಳನ್ನು ಕುರಿತು ಮಾತನಾಡಿ, ಆ ಸಂದರ್ಭದಲ್ಲಿ ಮಕ್ಕಳಿಗೆ ನೀವು ವಾರಕ್ಕೆ 2 ಗಂಟೆ ಸ್ವಚ್ಛತೆಗೆ ಗಮನವನ್ನು ಕೊಡಬೇಕು ಅಂತೇಳಿ ಪ್ರಾರಂಭ ಮಾಡಿ, ಏನು ಗಾಂಧೀಜಿಯವರ ಸ್ವಚ್ಛ ಭಾರತ ಇದೆ ಅದನ್ನು ವಿಶೇಷವಾಗಿ ಅನೌನ್ಸ್ ಮಾಡಿದ್ರು. ಆನಂತರದಲ್ಲಿ ಪರಮ ಪೂಜ್ಯ ಲಿಂಗೈಕ್ಯರಾದ ಮೇಲೂ ಕೂಡ ಒಮ್ಮೆ ಭೇಟಿ ನೀಡಿ ಬುದ್ಧಿಯವರ ಗದ್ದಿಗೆ ದರ್ಶನ ಪಡೆದು ಅವರ ಆಶೀರ್ವಾದವನ್ನು ಪಡ್ಕೊಂಡು ಮತ್ತೆ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ್ದಾರೆ.
शिवकुमार स्वामी जी का आशीर्वाद लेने तुमकुर आया था तो वहां के लोगों से और विशेषकर नौजवानों से मुझे जो स्नेह प्राप्त हुआ था वो मैं कभी भूल नहीं सकता हूं। भगवान बसवेश्वर और स्वामी विवेकानंद जी के आशीर्वाद से पूज्य शिवकुमार स्वामी जी राष्ट्र निर्माण के यज्ञ में समर्पित है।
ಧಾರ್ಮಿಕ ವಿಚಾರಗಳ ಬಗ್ಗೆ ಬಹಳಷ್ಟು ಕಾಳಜಿ ಉಳ್ಳಂತಹ ಅವರು ನಮ್ಮ ಭಾರತೀಯ ಸಂಸ್ಕೃತಿ, ಪರಂಪರೆ, ಧರ್ಮ, ನಂಬಿಕೆ, ಶ್ರದ್ಧೆಗಳ ಬಗ್ಗೆ ಬಹಳ ಒತ್ತು ಕೊಟ್ಕೊಂಡು ಬರ್ತಾ ಇರುವಂತಹ ಅವರು ಎಲ್ಲ ಧರ್ಮವನ್ನು ಕೂಡ ಅವರು ಗೌರವಿಸುವಂತಹ, ಎಲ್ಲರ ಭಾವನೆಗಳನ್ನು ಕೂಡ ಅವರು ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂತಹದ್ದು ಕೂಡ ಅಷ್ಟೇ ಮೆಚ್ಚುಗೆ ಪಾತ್ರವಾಗಿದೆ.
ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನ ಅರಮನೆ ಆವರಣದಲ್ಲಿ ನಡೆದ ಅಂತಾರಾಷ್ಟ್ರೀಯ ಯೋಗ ದಿನದಲ್ಲಿ ಪಾಲ್ಗೊಂಡ ಪ್ರಧಾನಿ ಇಡೀ ವಿಶ್ವಕ್ಕೆ ಪರಿಪೂರ್ಣ ಆರೋಗ್ಯಕ್ಕೆ ಯೋಗ ಅಗತ್ಯ, ದೇಹ ಮತ್ತು ಮನಸ್ಸನ್ನು ಸಮತೋಲನವಾಗಿಟ್ಟುಕೊಳ್ಳಲು ಯೋಗ ಹೇಗೆ ಸಹಕಾರಿ ಎಂದು ವಿವರಿಸಿದರು. ಜೊತೆಗೆ ಡಿಜಿಟಲ್ ಯೋಗ ಪ್ರದರ್ಶನಕ್ಕೂ ಚಾಲನೆ ನೀಡಿದರು.
साथियों, दुनिया के लोगों के लिए योग आज हमारे लिए केवल पार्ट ऑफ लाइफ नहीं है। प्लीज रिमाइंड, ये पार्ट ऑफ लाइफ नहीं है, बल्कि योग अब वे ऑफ लाइफ बन रहा है।
ಮೈಸೂರಿನ ಯೋಗ ಒಂದು ಇವತ್ತು ಇಂಟರ್ನ್ಯಾಷನಲ್ ಭೂಪಟದಲ್ಲಿ ಇದೆ. ಮೈಸೂರು ಅಂತಂದರೆ ಯೋಗ ಅಂತ ಎರಡು ಹೆಸರುಗಳು ಯಾವಾಗಲೂ ಇದೆ, ಮೈಸೂರು ಮತ್ತು ಯೋಗ. ಇದೇ ನಿಟ್ಟಿನಲ್ಲಿ ನಾವು ಪ್ರಧಾನಿಗಳನ್ನು 2018ರಲ್ಲಿ ಮೈಸೂರಿಗೆ ಅವರು ಬಂದಿದ್ದಾಗ ಅವರಿಗೆ ಒಂದು ನಾವು ಮೈಸೂರಲ್ಲಿ ಏನೇನು ಮಾಡ್ತಾ ಇದ್ದೀವಿ ಅಂತ ಒಂದು ರಿಪೋರ್ಟನ್ನು ಕೊಟ್ವಿ. ರಿಪೋರ್ಟ್ ಕೊಟ್ಟ ಮೇಲೆ ಅವರು ಹೇಳಿದ್ರು, ನಾನು ಮೈಸೂರಿಗೆ ಖಂಡಿತ ಬರ್ತೀನಿ ಒಂದು ದಿನ ಅಂತ. ಹಾಗೆ 2022ಕ್ಕೆ ಅವರು ಮೈಸೂರಿಗೆ ಬಂದರು.
और एक बार श्वास लीजिए। भवे।
2015ರಲ್ಲಿ ಸುಮಾರು ಒಂದು 150-200 ಯೋಗ ಶಾಲೆಗಳಿತ್ತು. ಇವತ್ತು ಹತ್ತತ್ರ ಒಂದು 1000ಕ್ಕೂ ಜಾಸ್ತಿ ಯೋಗ ಶಾಲೆಗಳು ಆಗಿದೆ. ಆಗ ಟೀಚರ್ಸ್ ಇದ್ದದ್ದು ಒಂದು 250-300 ಜನ ಟೀಚರ್ಸ್ ಇದ್ರು. ಇವತ್ತೊಂದು 2-3 ಸಾವಿರ ಜನ ಟೀಚರ್ಸ್ ಇದ್ದಾರೆ. ಉದ್ಯೋಗ ಆಗಿದೆ, ಅವರಿಗೆ ಪ್ಯಾಷನ್ ಆಗಿದೆ, ಎಲ್ಲರಿಗೆ ಆರೋಗ್ಯ ಬಂದಿದೆ. ಅದರ ಜೊತೆಗೆ ಮೈಸೂರಲ್ಲಿ ಯೋಗ ಪ್ರಾಕ್ಟೀಷನರ್ಸ್ ಅಂತ ಹೇಳಿದ್ರೆ ಯಾರು ದಿನನಿತ್ಯ ಯೋಗ ಮಾಡ್ತಾರೆ ಅಂತಂದ್ರೆ ನಮಗೊಂದು 25-30 ಸಾವಿರ ಜನ 2015ರಲ್ಲಿದ್ದರು. ಆದರೆ ಈಗ 2025ಕ್ಕೆ ಬರೋ ಅಷ್ಟೊತ್ತಿಗೆ ಅದೊಂದು 4 ಲಕ್ಷ ಜನಕ್ಕೆ ದಾಟಿದೆ. ಮೈಸೂರಿನ ಪ್ರತಿ ಶಾಲೆಯಲ್ಲಿ ಹೋಗಿ ಟ್ರೈನಿಂಗ್ ಕೊಡ್ತಾ ಇದ್ವಿ. ಈಗ ಪ್ರತಿ ಶಾಲೆಯಲ್ಲಿ ಒಂದು ಯೋಗ ಟೀಚರ್ ಇದೆ, ಯೋಗ ಕಡ್ಡಾಯ ಮಾಡಿದ್ದಾರೆ. 180ಕ್ಕೂ ಜಾಸ್ತಿ ಶಾಲೆಗಳಲ್ಲಿ ಯೋಗ ಮಾಡ್ತಾನೆ ಇದ್ದಾರೆ. ಇದರ ಕ್ರೆಡಿಟ್ ಯಾರಿಗೆ ಅಂತಂದ್ರೆ ನಮ್ಮ ಹೆಮ್ಮೆಯ ಪ್ರಧಾನಿಗಳಿಗೆ. ಇಂಟರ್ನ್ಯಾಷನಲ್ ಯೋಗ ಡೇ ಅಂತ ಅನೌನ್ಸ್ ಮಾಡದೇ ಇದ್ದಿದ್ರೆ ಬಹುಶಃ ನಮಗೆ ಎಷ್ಟು ಸ್ಫೂರ್ತಿ ಸಿಗ್ತಾ ಇರಲಿಲ್ಲ, ಎಷ್ಟು ಚೈತನ್ಯ ಅಥವಾ ಎಷ್ಟು ಎಂತೂಸಿಯಾಸಮ್ ಇರ್ತಾ ಇರಲಿಲ್ಲ ನಮ್ಮಲ್ಲಿ. ಅದಕ್ಕೊಂದು ಡೈರೆಕ್ಷನ್ ಕೊಟ್ಟಂತಹ ಪ್ರಧಾನಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ.
ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ಸಾವಿರಾರು ಕೋಟಿ ರೂಪಾಯಿಗಳಿಗೂ ಅಧಿಕ ಮೌಲ್ಯದ ಹೊಸ ರೈಲುಗಳಿಗೂ ಹಸಿರು ನಿಶಾನೆ ತೋರಿದರು.
3 नई वंदे भारत ट्रेनों को हरी झंडी भी दिखाई गई है। बेंगलुरु से बेलगावी के बीच वंदे भारत की सेवा शुरू हुई है। इससे बेलगावी के व्यापार और टूरिज्म को बढ़ावा मिलेगा। इसके अलावा नागपुर से पुणे और श्री माता वैष्णो देवी कटरा से अमृतसर के बीच भी वंदे भारत एक्सप्रेस शुरू हुई है। इससे लाखों श्रद्धालुओं को लाभ होगा, पर्यटन को बढ़ावा मिलेगा। मैं इन सभी प्रोजेक्ट्स के लिए, वंदे भारत ट्रेनों के लिए बेंगलुरु, कर्नाटका और देश के लोगों को बहुत बहुत बधाई देता हूं।
ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2 ಉದ್ಘಾಟಿಸಿದ ಅವರು ನಾಡಪ್ರಭು ಕೆಂಪೇಗೌಡರ 108 ಅಡಿಗಳ ಬೃಹತ್ ಪ್ರತಿಮೆಯ ಲೋಕಾರ್ಪಣೆ ಮಾಡಿದರು.
कि बेंगलुरु शहर का विकास वैसे ही हो जैसे नाड प्रभु केम्पे गौड़ा जी ने कल्पना की थी। इस शहर की बसावट यहां के लोगों को केम्पे गौड़ा जी की महान then है। इस बसावट में उन्होंने जिन बारीकियों का ख्याल रखा है वो अद्भुत, अद्वितीय है। सदियों पहले उन्होंने बेंगलुरु के लोगों के लिए कॉमर्स, कल्चर और कन्वीनियंस की योजना तैयार कर दी थी। उनकी दूरदृष्टि का फायदा आज भी बेंगलुरु के लोगों को मिल रहा है। आज व्यापार, कारोबार उसके रूप रंग भले ही बदल गए हो, लेकिन पेटे आज भी बेंगलुरु की कॉमर्शियल लाइफलाइन बना हुआ है। नाड प्रभु केम्पे गौड़ा जी का बेंगलुरु की संस्कृति को भी समृद्ध करने में अहम योगदान है। यहां का मशहूर गवी गंगाधरेश्वर मंदिर हो या बसवनगुड़ी इलाके के मंदिर, इनके जरिए केम्पे गौड़ा जी ने बेंगलुरु की सांस्कृतिक चेतना को हमेशा के लिए जीवंत बना दिया।
ಜೊತೆಗೆ 2023ರ ಶಿವಮೊಗ್ಗ ವಿಮಾನ ನಿಲ್ದಾಣ ಕಟ್ಟಡ ವೀಕ್ಷಿಸಿದ ಅವರು ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ನೆರವೇರಿಸಿದರು.
नेचर, कल्चर और एग्रीकल्चर की धरती शिवमोगा के लिए ये नया एयरपोर्ट विकास के नए द्वार खोलने जा रहा है। शिवमोगा वेस्टर्न घाट के लिए मशहूर मलेनाडु का गेटवे है। जब नेचर की बात होती है तो यहाँ की हरियाली, यहाँ के वाइल्ड लाइफ सेंचुरीज, नदियां और पहाड़ अद्भुत है। आपके पास मशहूर जोग जलपाता भी है। यहाँ प्रसिद्ध एलिफेंट कैप है।
ಪ್ರಧಾನಿ ಜಲಜೀವನ ಅಭಿಯಾನದ ಅಡಿ ಯಾದಗಿರಿ ಜಿಲ್ಲೆಯ ಕೊಡೇಕಲ್ನಲ್ಲಿ ನಾರಾಯಣಪುರ ಎಡದಂಡೆ ಕಾಲುವೆಯ ಬಹುಗ್ರಾಮ ಕುಡಿಯುವ ನೀರು ಸರಬರಾಜು ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದರು.
जल जीवन मिशन में भी दिखता है। 3.5 साल पहले जब ये मिशन शुरू हुआ था, तब देश के 18 करोड़ ग्रामीण परिवारों में से सिर्फ 3 करोड़ ग्रामीण परिवारों के पास नल कनेक्शन था। कर्नाटका के भी 35 लाख ग्रामीण परिवार शामिल है। मुझे खुशी है कि यादगीर और रायचूर में हर घर जल की कवरेज कर्नाटका और देश की कुल औसत से भी अधिक है। और जब नल से जल घर में पहुंचता है ना, तो माताएं बहनें मोदी को भरपूर आशीर्वाद देती है।
ಕರ್ನಾಟಕದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳನ್ನು ಮೇಲ್ದರ್ಜೆಗೆ ಏರಿಸುವುದರ ಜೊತೆಗೆ ಹೈಟೆಕ್ ರಸ್ತೆಯನ್ನು ನಾಡಿನ ಜನತೆಗೆ ನೀಡಿದರು.
देश में बेंगलुरु मैसूरू एक्सप्रेसवे की बहुत चर्चा है। इस क्षेत्र में सबका विकास को और गति देंगे, समृद्धि के रास्ते खोलेंगे। इंफ्रास्ट्रक्चर के विजन से जुड़ी चर्चा होती है तब दो महान विभूतियों का नाम हमेशा अग्रणी रहता है।
कृष्ण राजा वडियार और सर एम विश्वेश्वरैया, ये दोनों महापुरुष इसी धरती के संतान थे और उन्होंने पूरे देश को एक नई दृष्टि दी, ताकत दी। इन महान विभूतियों ने आपदा को अवसर में बदला, इंफ्रास्ट्रक्चर का महत्व समझा और ये आज की पीढ़ियों का सौभाग्य है, पूर्वजों की तपस्या का उन्हें आज लाभ मिल रहा है।
ಬೆಂಗಳೂರಿನಲ್ಲಿ ನಡೆದ ಬಿಜೆಪಿ ಕಾರ್ಯಕಾರಿಣಿ, ದಾವಣಗೆರೆಯಲ್ಲಿ ನಡೆದ ವಿಕಾಸ ಪರ್ವ, ವಿಜಯ ಸಂಕಲ್ಪ ಯಾತ್ರೆ, ಅನ್ನದಾತರ ಸಮಾವೇಶದಲ್ಲಿ ಮೋದಿ ಭಾಗಿಯಾಗಿದ್ದರು.
विजय यात्रा आरंभ हो चुकी है। ये दृश्य, ये कलबुर्गी का नतीजा। अगर उनका संकल्प है मोदी तेरी कब्र खोलेगी, तो कर्नाटका का सपना है मोदी तेरा कमल खिलेगा। ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ನಿಟ್ಟೂರು ನಗರದ ಆತ್ಮೀಯ ನಾಗರಿಕ ಬಂಧು ಭಗಿನಿಯರೇ, ನಿಮಗೆಲ್ಲ ನಮ್ಮ ನಮಸ್ಕಾರಗಳು.
ಇನ್ನು ಪ್ರಧಾನಿಯವರು ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಅರಣ್ಯಕ್ಕೆ ಭೇಟಿ ನೀಡಿ ಸಫಾರಿ ವಾಹನದಲ್ಲಿ ತೆರಳಿ ಕರ್ನಾಟಕದ ವನ್ಯ ಸೌಂದರ್ಯವನ್ನು ತಮ್ಮ ಕ್ಯಾಮೆರಾ ಕಣ್ಣಿನಿಂದ ಸೆರೆ ಹಿಡಿದರು. ಸೂಕ್ಷ್ಮ ಸಂವೇದನೆ ಹೊಂದಿರುವ ಪ್ರಧಾನಿಯವರು ರಾಜ್ಯದಲ್ಲಿ ನಡೆಯುವ ಸಣ್ಣ ಸಣ್ಣ ಘಟನೆಗಳ ಬಗ್ಗೆಯೂ ತಮ್ಮ ಗಮನ ಹರಿಸುವುದು ವಿಶೇಷ. ರಾಜ್ಯದಲ್ಲಿ ಇರುವ ಪ್ರತಿಭೆಗಳನ್ನು ತಮ್ಮ ಮನ್ ಕಿ ಬಾತ್ನಲ್ಲಿ ಗುರುತಿಸಿ ಇಡೀ ವಿಶ್ವಕ್ಕೆ ಅವರ ಪ್ರತಿಭೆಯನ್ನು ಅನಾವರಣಗೊಳಿಸಿದ್ದಾರೆ.
ಪ್ರೈಮ್ ಮಿನಿಸ್ಟರ್ ಅವರು ಸ್ವಚ್ಛ ಭಾರತ್ ಬಗ್ಗೆ ಇಷ್ಟು ದೊಡ್ಡ ಲೆವೆಲಲ್ಲಿ ಕ್ಯಾಂಪೇನ್ ಮಾಡಿರೋದು ಈ ಸಿಚುವೇಶನ್ ಒಂದು ಚಾಲೆಂಜ್ನ ಎಕ್ಸ್ಪ್ಲೇನ್ ಮಾಡ್ತದೆ. ಹಾಗೂ ನಮ್ಮ ಪ್ರಧಾನಮಂತ್ರಿ ಅವರ ಕಮಿಟ್ಮೆಂಟು ಏನಿದೆ, ನಮ್ಮ ಭಾರತವನ್ನು ಟ್ರೂಲಿ ಒಂದು ಸ್ವಚ್ಛ ಭಾರತ್ ಮಾಡಬೇಕು ಹಾಗೂ ಒಂದು ಗ್ಲೋಬಲ್ ಸ್ಟ್ಯಾಂಡರ್ಡಿಗೆ ತೊಗೊಂಡು ಹೋಗ್ಬೇಕು ಅನ್ನೋದು ರಿಫ್ಲೆಕ್ಟ್ ಮಾಡ್ತದೆ. ಸ್ವಚ್ಛ ಭಾರತ್ ಬಗ್ಗೆ ಮೆನ್ಷನ್ ಮಾಡಿದ್ರು.
ನಮ್ಗೆ ಇನ್ಸ್ಪೈರ್ ಆಗಿತ್ತು. ಹಾಗೂ ನಾವು ಕೂಡ ಏನೋ ಒಂದು ಆಕ್ಟಿವಿಟಿ ಮಾಡ್ಬೇಕಂತ ಇದ್ವಿ. Because of which ನಾವು ಊರಿಗೆ ಬಂದಾಗ ಈ ಪ್ರಾಬ್ಲಮ್ ನೋಡಿ ನಾವು ಈ ಥರ ಒಂದು ಕ್ಯಾಂಪೇನ್ನ ಸ್ಟಾರ್ಟ್ ಮಾಡಿದ್ವಿ.
ಈ ಇನ್ಸ್ಪಿರೇಷನ್ ಬರ್ಬೇಕಂದ್ರೆ ಲೈಕ್ 2014ರಲ್ಲಿ ಪ್ರೈಮ್ ಮಿನಿಸ್ಟರ್ ಅವರು ಸ್ವಾತಂತ್ರ್ಯ ದಿನಾಚರಣೆ ಸ್ಪೀಚಲ್ಲಿ ಸ್ವಚ್ಛ ಭಾರತನ ಅಡ್ರೆಸ್ ಮಾಡಿದ್ರು. ಇದು ಫಸ್ಟ್ ಟೈಮ್ ಲೈಕ್ ಅಷ್ಟು ದೊಡ್ಡ ಪ್ಲಾಟ್ಫಾರ್ಮ್ ಅಲ್ಲಿ ಅಷ್ಟು ದೊಡ್ಡ ಲೀಡರ್ ಇದನ್ನು ಅಡ್ರೆಸ್ ಮಾಡಿರೋದು. ಇದು ನಮಗೂ ಅಲ್ಲದೆ ತುಂಬಾ ಮಿಲಿಯನ್ಸ್ ಆಫ್ ಇಂಡಿಯನ್ಸ್ಗೆ ತುಂಬಾ ಇನ್ಸ್ಪಿರೇಷನ್ ಆಗ್ಬಿಟ್ಟಿತ್ತು. So this was the main inspiration ನಮಗೆ ಇದನ್ನು ಸ್ಟಾರ್ಟ್ ಮಾಡ್ಬೇಕಂದ್ರೆ.
क्या हमारा देश स्वच्छ नहीं हो सकता है? अगर 125 करोड़ देशवासी तय कर लें कि मैं कभी गंदगी नहीं करूंगा, तो दुनिया की कौन सी ताकत है जो हमारे शहर गांव को आकर के गंदा कर सके?
कर्नाटका के बागलकोट में रहने वाले श्री शैल तेली जी ने मैदानों में सेब उगा दिया है। उनके कुलाली गांव में 35 डिग्री से ज्यादा तापमान में भी सेब के पेड़ फल देने लगे।
ಮನ್ ಕಿ ಬಾತ್ ಕಾರ್ಯಕ್ರಮದೊಳಗೆ ಮೋದಿಜಿ ಅವ್ರು ನಮ್ಮ ಬಗ್ಗೆ ಮಾತಾಡಿದಕ್ಕೆ ಭಾಳ ಹೆಮ್ಮೆ ಆಗೈತ್ರಿ, ಖುಷಿ ವಿಚಾರ ರೀ, ಭಾಳ ಸಂತೋಷ ಆಗೈತ್ರಿ.
ವಿಕಸಿತ ಭಾರತದ ಸಂಕಲ್ಪದೊಂದಿಗೆ ಸಾಗುತ್ತಿರುವ ಭಾರತದ ಇಂಧನ ಕ್ಷೇತ್ರದಲ್ಲಿ ಅಭೂತಪೂರ್ವ ಸಾಧ್ಯತೆಗಳು ಹೊರಹೊಮ್ಮುತ್ತಿವೆ ಎಂದು ಪ್ರತಿಪಾದಿಸಿದರು.
प्रधानमंत्री विकसित भारत रोजगार योजना आज ही 15 अगस्त को लागू हो रही है। ये आपके लिए बहुत खुशखबरी है। निजी क्षेत्र में पहली नौकरी पाने वाले नौजवान को, बेटे बेटी को 15,000 रुपया सरकार की तरफ से दिए जाएंगे।
ಕರ್ನಾಟಕ ಭೇಟಿಯ ವೇಳೆ ಬೆಳಗಾವಿಯಲ್ಲಿ 2,700 ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿ ರಾಷ್ಟ್ರಕ್ಕೆ ಸಮರ್ಪಿಸಿದ ಪ್ರಧಾನಮಂತ್ರಿ ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಸುಮಾರು 16,000 ಕೋಟಿ ರೂಪಾಯಿಗಳ 13ನೇ ಕಂತಿನ ಹಣವನ್ನೂ ಬಿಡುಗಡೆ ಮಾಡಿದರು.
Prime Minister Shri Narendra Modi ji to release the 13th installment of Prime Minister Kisan Samman Nidhi worth rupees 16,000 crores.
ಒಟ್ಟಾರೆ 2014ರಲ್ಲಿ ಪ್ರಧಾನಿಯಾಗಿ ದೇಶದ ಚುಕ್ಕಾಣಿ ಹಿಡಿದ ದಿನದಿಂದಲೂ ಕರುನಾಡಿನೊಂದಿಗೆ ನಿಕಟ ಸಂಪರ್ಕ ಹೊಂದಿರುವ ಪ್ರಧಾನಿ ನರೇಂದ್ರ ಮೋದಿ ಸಿಲಿಕಾನ್ ಕಣಿವೆ, ಭಾರತದ ತಂತ್ರಜ್ಞಾನ ನಗರಿ ಎಂದು ಖ್ಯಾತಿ ಪಡೆದಿರುವ ಬೆಂಗಳೂರು ಸೇರಿದಂತೆ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಪಣತೊಟ್ಟಿದ್ದಾರೆ.
आज बेंगलुरु की पहचान
दुनिया के बड़े सिटीज के साथ होती है। हमें ग्लोबली कॉम्पीट भी करना है, इतना ही नहीं, लीड भी करना है। आज आरवी रोड से बोम्मासंद्रा तक येलो लाइन शुरू हुई है। ये बेंगलुरु के कई अहम एरियाज को आपस में कनेक्ट करेगी। बसवनगुड़ी से इलेक्ट्रॉनिक सिटी तक ये सफर में भी अब सब कम समय लगेगा। इससे लाखों लोगों के जीवन में ईज ऑफ लिविंग बढ़ेगी, ईज ऑफ वर्किंग बढ़ेगी।
पूरा रास्ता पूरा बहुत ट्रैफिक है, क्योंकि इंडस्ट्रियल एरिया है, पूरा ट्रैफिक है। इसका इसलिए हमारा टाइम तो बहुत बस में ही गुजर जाता था, काम के लिए लेट हो जाते थे। अब हम 10 तारीख से हमारा प्रधानमंत्री मोदी जी आके ये उद्घाटन किया, बहुत अच्छा लगा। बेंगलुरु के लोगों को, स्पेशली युवा लोगों को, तो काम कर रहे हैं, ऑफिस जा रहे हैं, तो सभी बहुत जगह ऑफिस प्लेसेस हैं, ऑफिस जा रहे हैं, उनको तो बहुत ये हुआ, बहुत आसानी हुआ, हेल्प हुआ, बेनिफिट हुआ। इसको तो जबान में वर्ड्स नहीं आते, इतना टाइम कीमती वक्त हमें बचा दिया।
ಮೋದಿ ಅವರ ದೂರದರ್ಶಿತ್ವದಲ್ಲಿ ದೇಶದ ಪ್ರಗತಿಯಲ್ಲಿ ರಾಜ್ಯವೂ ಕೈಜೋಡಿಸಿದೆ. 75 ತುಂಬಿದ ಮೋದಿಯವರಿಗೆ ಆಭಾರಿಯಾಗಿದೆ. ಕರುನಾಡ ಜನತೆ ಸದಾ ಧನ್ಯರಾಗಿರುತ್ತಾರೆ.
बेंगलुरु के लोगों ने भी आपकी तरह इतना प्यार दिया कि मैं अभिभूत हूं। 25 किलोमीटर से ज्यादा लंबे रास्ते में दोनों तरफ लोगों का हुजूम उमड़ा हुआ था। चप्पे चप्पे पर लोग मौजूद थे और मैं तो हैरान था, लोग पूरा का पूरा परिवार लेकर आए थे। क्या बच्चे, क्या बुजुर्ग, माताएं, बहनें, नौजवान, प्रोफेशनल, दिव्यांगजन, हर कोई हमें आशीर्वाद देने आया था।
ಮಹಾಲಕ್ಷ್ಮಿಯನ್ನು ಪೂಜಿಸೋಣ, ವೀಣಾಪಾಣಿಯ ಪಾದ ಕಮಲಗಳಿಗೆ ಶಿರಬಾಗಿ ನಮಿಸೋಣ.
ಗಮಧನಿ ಸರೆ ಗರೆ.